ಹಾಸ್ಯರಾಗಿದ್ದಾರೆ ಮುಖ್ಯಮಂತ್ರಿಗಳ ಅಧಿವಾರ ಸಿದ್ದರಾಮಯ್ಯ ಅವರ ಆಗಮನವಾಗ್ತಾ ಇದೆ ಸನ್ಮಾನ ಸಭಾಧ್ಯಕ್ಷರು ಯುಟಿ ಖಾದರ ಸಮಾಜದಲ್ಲಿ ಪ್ರಶಾಂತ್ ಕಡೋಳ ಪರವಾಗಿ ಕಪ್ಪಳ ಕುಮಾರಿಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಗೌರವ ಪೂರ್ವಕ ಸ್ವಾಗತ ಸುಸ್ವಾಗತ ವೇದಿಕೆಗೆ ಅದು ಖಾದರೋಸಿಯ ತಮ್ಮಂತೆ ಆಯೋಜನೆಗೊಂಡಿರುವ ಸತತ ಮೂರನೇ ವರ್ಷ ಅತುಲ್ಗಳಿ ರಾಗಿಳದ ಘೋಷಣೆ ಕಪಿಲ ಪದ ಝಡಕ್ಷರಿ ಪೊನ್ನ ಮಂಗಳ ದಾಮ ನಮ್ಮ ಸಮಿತಿಯ ಪರವಾಗಿ ಸ್ವಾಗತವನ್ನು ಪ್ರಶಾಂತ್ ಅವರು ಪುಷ್ಪಗುಚ್ಛವ ನೀಡುವುದರ ಮೂಲಕ ಗೌರವ ಮುಖ್ಯಮಂತ್ರಿಗಳನ್ನ ಗೌರವಿಸ್ತಾ ಇದ್ದಾರೆ ಕಂಬಳ ಅಭಿಮಾನಿಗಳ ಪರವಾಗಿ ಜಿಲ್ಲೆಯ ಜನತೆಯ ಪರವಾಗಿ ನರಿಂಗಾರ ಕಂಬಳೋತ್ಸವ ಸಮಿತಿಯ ಪರವಾಗಿ ಗೌರವ ನಮ್ಮ ಕಂಬಳಕ್ಕೆ ಬಹಳಷ್ಟು ಮೆರುಗು ಕೊಡುವ ಮೆರುಗು ಬಂದಿದೆ ಇವತ್ತು ಓಡಿಸುವವರಿಗೆ ಕೂಡ ಒಬ್ಬ ಮುಖ್ಯಮಂತ್ರಿ ಅದು ಸಿದ್ದರಾಮಯ್ಯ ಸಾಹೇಬ್ರಂತ ನಾವು ಎಲ್ಲಿಗೆ ಗಂಟಕೋಸಿದ ತಯಾರಿದ್ದೇವೆ ತಾವು ಈ ಬಂದಂತ ಎಲ್ಲರ ಪರವಾಗಿ ಉದ್ಘಾಟಿಸುವಂತೆ ಗೌರವಾನ್ವಿತ ಮುಖ್ಯಮಂತ್ರಿಯವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳ ಸಹ ಇವರು ಉಸ್ತುವಾರಿ ಸಚಿವರು ಆತ್ಮೀಯರು ಗೌರವಾನ್ವಿತರಾದ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ ಇನ್ನು ಹುಟ್ಟಿ ಬರುವವರಿಗೆ ಏನೆಲ್ಲ ಸವಲತ್ತು ಬೇಕಾ ಆ ಎಲ್ಲಾ ಸವಲತ್ತನ್ನು ಕೂಡ ಮಾಡಲಿಕ್ಕೆ ಒಂದು ಸಾವಿರಕ್ಕಿಂತಲೂ ಅಧಿಕ ಕೋಟಿ ರೂಪಾಯಿಯ ಅನುದಾನವನ್ನು ನಮ್ಮ ಶಾಬರಾದಂತಹ ಯು ಟಿ ಖಾದರ್ ಅವರ ಒಂದು ಅಹ್ ಮುತುವರ್ಜಿಯಿಂದ ಪ್ರತಿಯೊಂದು ಹಿತೈಷಿಗಳೇ ಹಾಗೂ ಗಣ್ಯ ತಿಗಣ್ಯ ಅತಿಥಿಗಳೇ ನನ್ನ ಮುಂದಿರುವ ಗುರು ಹಿರಿಯರೇ ಸೋದರ ಸೋದರರೇ ಆತ್ಮೀಯರೇ ಹಾಗೂ ಈ ಒಂದು ಸಿಕ್ಕೊಂಡು ಮುಂದಿನ ಜನಾಂಗಕ್ಕೆ ತಲುಪಿಸುವಂತ ಜವಾಬ್ದಾರಿ ಅದು ನನ್ನ ಮತ್ತು ನಮ್ಮ ಈ ನಮ್ಮೂರಿನ ಜನಮೆಚ್ಚಿದ ಜನನಾಯಕ ಕ್ಷೇತ್ರದ ಆಶಾ ಕಿರಣ ಯು ಟಿ ಖಾದರ್ ಅವರ ಅತ್ಯಂತ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಈ ನಾಡಿಗೆ ಬಂದವರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಕೇಳಿದ್ದನ್ನು ಕೇಳಿದ್ದನ್ನು ಎರಡನ್ನೂ ದಯಪಾಲಿಸುವ ಕಲ್ಪವೃಕ್ಷ ಕಾಮದೇನು ಈ ರಾಜ್ಯದ ಆಳುವ ಮುಖ್ಯಮಂತ್ರಿಗಳು ಅಂಬೇಡ್ಕರ್ ಗಾಂಧೀಜಿ ಮೊದಲಾದರ ತತ್ವ ಚಿಂತನೆಗಳನ್ನ ಅನುಷ್ಠಾನಗೊಳಿಸಿ ಬಡವರ ಕಲ್ಯಾಣವನ್ನೇ ತನ್ನ ಉಸಿರಾಗಿದ್ದಕ್ಕೆ ಪ್ರತಿಯೊಬ್ಬ ಬಡವನ ಮನೆ ಮತ್ತು ಮನೆ ಗೆದ್ದಿದ್ದಾರೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಊರಿಗೆ ಬಂದಿರತಕ್ಕಂಥ ಕ್ಷೇತ್ರದ ಜನನಾಯಕರಾಗಿರ್ತಕ್ಕಂಥ ಆದ್ರೆ ಈ ಶಾಸಕರ ಒಂದು ಒತ್ತಾಸೆಯಿಂದ ಈ ಕುಗ್ರಾಮ ಆದಂತ ಈ ಗುಡ್ಡ ಪ್ರದೇಶದಲ್ಲಿ ಇದನ್ನೆಲ್ಲ ನಮ್ಮನ್ನೆಲ್ಲ ವರದಿ ಯುವಕ ಮಿತ್ರರು ಕೃಷಿ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು ದಿಟ್ಟ ನೇರ ನಡೆನುಡಿ ಹಾಸ್ಯ ಮಿಶ್ರಿತ ಮಾತುಗಾರಿಕೆಯಲ್ಲಿ ಎಲ್ಲರಿಗೂ ಪ್ರಿಯರಾಗಿರುವವರು ವಿದ್ಯಾರ್ಥಿ ಜೀವನದಿಂದಲೂ ಎಲ್ಲರ ಮೆಚ್ಚಿನ ರಾಜೀವಣ್ಣನಾಗಿ ಬೆಳೆದು ಸಮಾಜ ಸೇವೆಗೆ ತನ್ನನ್ನು ಅರ್ಪಿಸಿಕೊಂಡವರು ಆ ಬಳಿಕ ರಾಜಕೀಯದ ಒಲವು ಬೆಳೆಸಿಕೊಂಡು ಯಕ್ಷಗಾನ ನಾಟಕ ಸಾಹಿತ್ಯ ಸಂಗೀತ ಕ್ರೀಡೆ ಇತ್ಯಾದಿ ಅಭಿರುಚಿಗಳನ್ನು ಪೋಷಿಸಿಕೊಂಡು ಬಂದವರು ತುಳುನಾಡಿನ ಹೆಮ್ಮೆಯ ಜಾನಪದ ಕ್ರೀಡೆ ಕಂಬಳವನ್ನ ಮುಂದಿನ ಪೀಳಿಗೆಗೆ ಅದ್ಭುತ ಕೊಡುಗೆಯನ್ನು ಅವಧಿಗೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಸದಸ್ಯತ್ವ ಕಂಬಳ ಅಕಾಡೆಮಿ ಸ್ಥಾಪನೆಯ ಮೂಲಕ ಸಮಗ್ರ ಅಭಿವೃದ್ಧಿಯ ಚಟುವಟಿಕೆಗಳು ಸಂಪ್ರದಾಯದ ಜೊತೆಗೆ ಆಧುನಿಕತೆ ಕಂಬಳ ಕ್ಷೇತ್ರದ ಕಡೆಗೆ ವಿಶೇಷ ಆಸಕ್ತಿ ಹೊಂದಿ ಜಿಲ್ಲಾ ಕಂಬಳ ಸಮಿತಿ ಮತ್ತು ಸಂವಿಧಾನ ರಚನೆ ಕಂಬಳದ ಪ್ರಧಾನ ತೀರ್ಪುಗಾರಿಕೆ ಪ್ರಕಟಗಾರರಾಗಿ ಕಂಬಳ ಅಕಾಡೆಮಿಯ ಸ್ಥಾಪಕರಾಗಿ ಶಿರ್ಲಾಲಿನಲ್ಲಿ ಚಾರಿತ್ರಿಕ ಶಿಬಿರವನ್ನು ಏರ್ಪಡಿಸಿ ಕೋಡ ಓಡಿಸುವ ತರಬೇತಿ ಮತ್ತು ತೀರ್ಪುಗಾರರಿಗೆ ಅಗತ್ಯ ತರಬೇತಿಯನ್ನು ನೀಡಿದವರು ಕರ್ನಾಟಕ ದಸರಾ ಪ್ರಶಸ್ತಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಂದ ಚಿನ್ನದ ಕೈಬಳೆ ಹೀಗೆ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡ ಗುಣಪಾಲ ಕಡಂಬರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮುಂದಕ್ಕೆ ರಾಜೀವ ಶೆಟ್ಟಿ ಎಡ್ತೂರು ಈಗಾಗಲೇ ರಚಿಸಿಕೊಂಡಿದ್ದೇವೆ ಅದೇ ಪ್ರಕಾರ ಶಂಕುಸ್ಥಾಪನೆ ನೆರವೇರಿದೆ ಅದೇ ಪ್ರಕಾರ ಬೇರೆ ಬೇರೆ ಯೋಜನೆಗಳ ಜೊತೆಯಲ್ಲಿ ಸಿಕ್ಕಿದಂತಹ ನರಿಗಾನ ಯುವಕ ಮಂಡಲ ಕ್ರೀಡೆ ಸಾಂಸ್ಕೃತಿಕ ಬೇರೆ ಬೇರೆ ರಂಗದಲ್ಲಿ ಸೇವೆ ಸಲ್ಲಿಸಿದವರು ದಸರಾ ಕ್ರೀಡಾಕೂಟದಲ್ಲಿ ಹೆಸರು ಪಡೆದಂತಹ ನಮ್ಮ ಉಪಾಧ್ಯಕ್ಷರು ಇರಬಹುದು ಅಥವಾ ವಾಲಿಬಾಲ್ ಕೋಚ್ ನಾರಾಯಣ ಆಳು ಇರಬಹುದು ಖ್ಯಾತ ನಿರ್ದೇಶಕ ಎ ಕೆ ವಿಲ್ ಇರಬಹುದು ಗ್ರಾಮ ಅಧ್ಯಕ್ಷರು ಜೀವನ್ ಹಾಗೆ ಪ್ರಧಾನ ಕಾರ್ಯದರ್ಶಿಗಳು ದರಿಗಾನ ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನವಾಜ್ ದರಿಗಾನ ಎಳೆ ವಯಸ್ಸಿನಲ್ಲಿ ಕಂಬಳದ ಆಸಕ್ತಿ ನಮ್ಮ ಕಂಬಳಕ್ಕೆ ಬಹಳಷ್ಟು ಬೆರಗು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅದರ ಒಟ್ಟಿಗೆ ಜಿಲ್ಲಾ ಕಂಬಳ ಕಮಿಟಿಯಲ್ಲಿ ಇಪ್ಪತ್ತೈದು ಕಂಬಳಗಳಿದೆ ಬಿಳ್ಳಿಯ ನುಗವನ್ನು ಕೊಟ್ಟು ಗೌರವಾನ್ವಿತ ಮುಖ್ಯಮಂತ್ರಿಯವರನ್ನ ನಮ್ಮ ಸಭಾಧ್ಯಕ್ಷರು ಗೌರವಿಸಿದ್ದಾರೆ ಹಳ್ಳಿಯ ಈ ನೆಲದ ಕರಾವಳಿಯ ಸಂಸ್ಕೃತಿಯನ್ನ ನೆನಪಿಸುವ ಎರಡು ಅಮೂಲ್ಯವಾದ ಸ್ವೃತಿ ಗೊತ್ತಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿ ಅವರಿಗೆ ನೀಡಿದ್ದೇವೆ ಆಗಮಿಸಿರುವ ಸಡಗರದ